ಆಗಿರ್ತಕ್ಕಂಥ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರ ವೃಂದದವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪ್ರಿನ್ಸಿಪಾಲ್ ವರ್ಗದವರೇ, ದೈಹಿಕ ಶಿಕ್ಷಣ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಈ ದಿವಸ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಕ್ರೀಡಾಕೂಟಗಳನ್ನು ನಡೆಸಬೇಕಾದ್ರೆ ಸ್ವಲ್ಪ ಕಷ್ಟನೇ ಇದೆ. ಅನಿವಾರ್ಯವಾಗಿ ನಮ್ಮ ಸಾರ್ಗೆ ಜವಾಬ್ದಾರಿ ಕೊಟ್ಟ ಮೇಲೆ ಈ ಒಂದು ಸಂಘಟನೆ ಯಾವ ರೀತಿ ಮಾಡಬೇಕಂತ ನಮ್ಮ ಹಿರಿಯರಾದಂಥ ಪ್ರಿನ್ಸಿಪಾಲ್ ವೆಂಕಟಸ್ವಾಮಿ ಇವರಿದ್ರು, ಅಲ್ಲಲ್ಲ, ಮೊದಲು ಎಸ್ ಎಂ ಇ ಸರ್ ಇದ್ರು. ಅವರು ಎಲ್ಲ ಕಾಲೇಜಿನವರು, ದೊಡ್ಡ ಕಾಲೇಜನ್ನ, ಸಣ್ಣ ಕಾಲೇಜನ್ನ ಮತ್ತು ಸ- ಖಾಸಗಿ ಮತ್ತು ಪ್ರ ಗೌರ್ಮೆಂಟನ್ನು ಸಮ್ಮಿಲನ ಮಾಡಿಕೊಂಡು ಎಲ್ರಿಗೂ ಒಂದೇ ಥರ ಮಾಡಿ ಒಂದು ಕ- ಸಂಘಟನೆ ಮಾಡಿ ಮಾಡ್ತಾ ಇದ್ರು. ಆ ವಿದ್ಯೆ ನಾವು ಕಲ್ತೀವಿ. ನಾನು ಹೇಳಿದೆ ಸರ್ಗೆ, ಸರ್ ನಾವೆಲ್ಲ ಇರ್ತೀವಿ, ನೀವು ಜವಾಬ್ದಾರಿ ವಹಿಸ್ಕೊಳ್ಳಿ, ನಾವೆಲ್ಲ ಕೂತ್ಕೊಂಡು ಒಂದು ಸಂಘಟನೆ ಮಾಡೋಣ, ಕೊಡೋರು ಯಾರೋ ಒಂದು ಇರ್ತಾರೆ, ಇಂಥ ಪುಣ್ಯಾತ್ಮರು ಇರ್ತಾರೆ, ಯಾರೋ ನಾವು ಕಲೆಕ್ಟ್ ಮಾಡೋಣ ಅಂತೇಳಿ ನಾನು ಶ್ರೀನಾಥ್ನ ಭೇಟಿ ಮಾಡಿದಾಗ ಶ್ರೀನಾಥ್ ನಾಲ್ಕೈದು ಸಲ ಎಲ್ಲರನ್ನ ಕರ್ಕೊಂಡೋಗಿ ಸಾಧ್ಯವಾದಷ್ಟು ಮಟ್ಟಿಗೂ ಸಹಕಾರವನ್ನು ಕೊಟ್ಟಿರ್ತಾರೆ. ನಾನು ಒಂದು ಸಲಹೆ ಏನಂದರೆ, ಇಂಥವ್ರದ್ದು ಒಂದು ಫೋನ್ ನಂಬರು ಒಂದು ಡೈರಿಯಲ್ಲಿ ಬರ್ಕೊಂಡಿದ್ದೆ ಸರ್. ನೆಕ್ಸ್ಟ್ ಮುಂದಿನ ಕಾಲೇಜ್ ಆನಿಯಲ್ಲಿ ನಡೆದಾಗ ಅಂತ ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರದ್ದೇ ಆದಂಥ ಒಂದು ಕೊಡುಗೆ ಏನಾದರೂ ಕೊಡೋಕ್ಕೆ ಅವರು ರೆಡಿ ಇರ್ತಾರೆ. ಆ ಥರ ಆ ಥರ ದೈಹಿಕವಾಗಿ ಏನು ಸಮಸ್ಯೆ ಇದೆ ಅಥವಾ ಯಾವುದಕ್ಕೆ ಏನೇನು ಪ್ರಾಬ್ಲಮ್ ಇದೆ ಅಂತ ಕೇಳಿ ಅಂಥವ್ರಿಗೆಲ್ಲ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಇದಕ್ಕೆಲ್ಲ ಸಹಕಾರ ಎಲ್ಲ ಕಾಲೇಜಿನವ್ರು ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆಲ್ರಿಗೂ ಕೂಡ ನಾವು ಚಿರಋಣಿಯರಾಗಿರ್ತೀವಿ ಅಂತೇಳಿ ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.